ಎಸ್, ಬೆಂಗಳೂರಿನ ಈ ಒಂದು ಒಂದು ಘಟನೆ ಇದೆಯಲ್ಲ, ನಿಜವಾಗ್ಲೂ ಕೂಡ ಎಷ್ಟರ ಮಟ್ಟಿಗೆ ಬೆಚ್ಚಿ ಬೀಳಿಸುತ್ತು ಅಂತಂದ್ರೆ ಎಲ್ಲರೂ ಕೂಡ ಶಾಕ್ ಆಗ್ಬಿಟ್ಟಿದ್ರಿ. ಅರೆ, ಯಾರಾದ್ರೂ ಹಿಂಗ್ ಮಾಡ್ತಾರೇನ್ರಿ, ಯಾರಾದ್ರೂ ಈ ರೀತಿಯಾಗಿ Robbery ಮಾಡ್ತಾರೇನ್ರಿ, ಹಾಡ ಹಗಲೇ ಒಂದ್ ಕಡೆ ದೋಚ್ಕೊಂಡು ಹೋಗ್ತಾರೇನ್ರಿ ಅನ್ನುವಂಥ ನೂರ ಎಂಟು ಪ್ರಶ್ನೆಗಳು ಕಾಡ್ತಾ ಇತ್ತಲ್ಲ. ಆ ಪ್ರಶ್ನೆಗಳಿಗೆ ಇದೀಗ ಪೊಲೀಸ್ ಅಧಿಕಾರಿಗಳು ಉತ್ತರವನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಏಳೇ ಏಳು ನಿಮಿಷ, ಏಳೇ ಏಳು ನಿಮಿಷ ಏಳು ಕೋಟಿ ಹಣ ಲೂಟಿ. ವಾಹ್, ಏನ್ರಿ ಇದು, ಈ ರೀತಿಯಾಗಿ ಒಂದ್ ಕಡೆ ಹಣ ಲೂಟಿ ಮಾಡಿದ್ದಾರೆ ಅಂತ ನಾವು ಎಲ್ಲರೂ ಕೂಡ ಅನ್ಕೊಳ್ತಾ ಇದ್ವಿ. ನೋಡಿ, ಏಳು ನಿಮಿಷ ಏಳು ಕೋಟಿ ಹಣ ಲೂಟಿ, ಬೆಂಗಳೂರಿನಲ್ಲಿ ಬೆಚ್ಚಿ ಬೀಳಿಸಿದ Robbery. ಐದು ಪಾಯಿಂಟ್ ಐವತ್ತಾರು ಲಕ್ಷ ರೂಪಾಯಿ ಹಣ ಇದೀಗ ಖಾಕಿ ವಶಕ್ಕೆ ಪಡೆದುಕೊಂಡಿದ್ದಾರೆ. Robbery ಕೇಸ್ನಲ್ಲಿ ಇದೀಗ ಮೂವರು ಅರೆಸ್ಟ್ ಆಗಿದ್ದಾರೆ, ಲಾಕ್ ಮಾಡಿದ್ದಾರೆ, ಹೆಡೆಮುರಿ ಕಟ್ಟಿದ್ದಾರೆ. ಇಲ್ಲಿವರೆಗೆ ಮೂವತ್ತು ಜನರ ವಿಚಾರಣೆ ಮಾಡಿದಂತ ಪೊಲೀಸ್ ಅಧಿಕಾರಿಗಳು ಸರಿ ಸುಮಾರು ಒಬ್ಬರಲ್ಲ ಇಬ್ಬರಲ್ಲ, ಯಾರ್ಯಾರ ಮೇಲೆ ಅನುಮಾನ ಬರುತ್ತೆ ಅವರಿಗೆ ಕರ್ಕೊಂಡ್ ಬರೋದು, ವಿಚಾರಣೆ ಮಾಡೋದು, ಕಳಿಸೋದು. ಯಾರ್ಯಾರಿಗೆ ಅವರ ಮೇಲೆ ಅನುಮಾನ ಬರುತ್ತೆ ಅವ್ರನ್ನ ಕರೆಸೋದು, ವಿಚಾರಣೆ ಮಾಡುವಂಥದ್ದು. ಅಂದ್ರೆ ಅಷ್ಟರ ಮಟ್ಟಿಗೆ ಹೈಪ್ ಆಗೋಗ್ಬಿಟ್ಟಿದ್ದು, ಅಷ್ಟರ ಮಟ್ಟಿಗೆ ಎಲ್ಲರ ನಿದ್ದೆಗೆಡಿಸ್ಬಿಟ್ಟಿತ್ತು. ಏನಪ್ಪಾ ಇದು, ಈ ರೀತಿಯಾಗಿ Robbery ಆಗ್ಬಿಟ್ಟಿದೆ, ಹಂಗಾಗೋಗ್ಬಿಟ್ಟಿದೆ ಅಂತ ನಾವೆಲ್ಲರೂ ಕೂಡ ಊಹೆಯನ್ನ ಮಾಡ್ತಾ ಇದ್ವಿ. ನೋಡ್ರಿ, ಅಷ್ಟರ ಮಟ್ಟಿಗೆ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿತ್ತು. ಸೊ ಈಗ ಈ ಹಣವನ್ನ ತೆಗೆದುಕೊಂಡು ಬರ್ತಾ ಇರುವಂತ ದೃಶ್ಯಾವಳಿ ಗಮನಿಸ್ತಾ ಇದ್ರೆ ಒಂದ್ ಕಡೆ ಈ ಪೊಲೀಸ್ ಇಲಾಖೆ ಒಂದ್ ಕಡೆ ಜೋಡಿಸಿಟ್ಟಿದಾರಲ್ಲ ಈ ಹಣ, ಈ ನಿಜವಾಗ್ಲೂ ಕೂಡ ಅನ್ಸುತ್ತೆ ಯಾರೋಪ ಇದು ಈ ರೀತಿಯಾಗಿ ಹಣ ಕದ್ದಿದ್ದಾನಲ್ಲ ಅಂತ. ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸುದ್ದಿ ಆಯ್ತ್ರಿ ಇದು, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸುದ್ದಿ ಆಯ್ತು. ಬೆಂಗಳೂರು ಒಂದು ಸುದ್ದಿ ಇದೆಯಲ್ಲ, ಅದು ನಿಜವಾಗ್ಲೂ ಕೂಡ ಅನ್ಸುತ್ತೆ ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಏನ್ರಿ ಇದು ಹಿಂಗ ಹಣ ಕದ್ಬಿಟ್ಟವ್ರೆ, ಹಂಗೆ ಹಿಂಗೆ ಅಂತ. ಈಗ ಮೂವರನ್ನ ಲಾಕ್ ಮಾಡಿದ್ದಾರೆ, ಅವರ ವಿಚಾರಣೆ ನಡೀತಾ ಇದೆ. ಅದರ ಜೊತೆಗೆ ಇಲ್ಲಿವರೆಗೆ ಮೂವತ್ತು ಜನರ ವಿಚಾರಣೆ ಮಾಡಿರುವಂತ ಪೊಲೀಸ್ ಅಧಿಕಾರಿಗಳು. ಈ ಈ ಸ್ಟೋರಿ ಆರಂಭ ಆಗಕ್ಕಿಂತ ಮುಂಚೆ ನಿಜವಾಗ್ಲೂ ಕೂಡ ಈ ಸ್ಟೋರಿ ಹೆಂಗಿತ್ತು ಅಂತಂದ್ರೆ, ಹೆಂಗೆ ಹೆಂಗು ಪ್ಲಾನ್ ಮಾಡಿದ್ರು, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದ್ ಕಡೆ ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ನಮ್ಗನ್ಸುತ್ತೆ, ಅಬ್ಬಾ ಎಂತ ಪ್ಲಾನ್ ಮಾಡಿದಾರ್ರಿ, ಯಾವ ಸಿನಿಮಾ ನೋಡಿದಾರ್ರಿ ಇವರು, ಯಾವ ವೆಬ್ ಸೀರೀಸ್ ನೋಡಿದಾರ್ರಿ ಅಂತ ನಾವೆಲ್ಲರೂ ಕೂಡ ಬಾಯಿ ಮೇಲೆ ಬೆರಳಿಟ್ಟುಕೊಂಡು ಕೂರ್ಬೇಕಾದಂತ ಪರಿಸ್ಥಿತಿ ಇತ್ತು. ನಾವು ಏಕಾಏಕಿ ಒಂದು ಕಡೆ ಫ್ಲೈಓವರ್ ಮೇಲೆ ಏಳು ಕೋಟಿ ಒಂದ್ ಕಡೆ ಲೂಟಿ ಮಾಡ್ತಾರೆ ಅಂತಂದಾಗ ನಾವೆಲ್ಲರೂ ಕೂಡ ಅನ್ಕೊಂಡ್ಬಿಟ್ಟಿದ್ವಿ, ಏ ಇವ್ರೇನ್ ಮಾಡ್ತಾರ್ರಿ ಬಿಡ್ರಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇಷ್ಟೊಂದು ಮಾಡಿರ್ತಾರ ಅನ್ನುವಂಥ ಅನುಮಾನ ಬರ್ತಾ ಇತ್ತು. ಆದ್ರೆ ಯಾವಾಗ ಕನ್ಫರ್ಮ್ ಆಗೋಗ್ಬಿಡ್ತು ಇವರು ಈ ರೀತಿಯಾಗಿ ಕದೀತಾ ಇದ್ದಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಯಾಕಂದ್ರೆ ಇವರ ಬಟಾಬೈಲ ಈಗ ಒಂದೊಂದಾಗಿ ಒಂದೊಂದಾಗಿ ಹಿಸ್ಟ್ರಿ ಗೊತ್ತಾಗ್ತಾ ಇದೆಯಲ್ಲ, ಯಾರು ಏನ್ ಕತೆ, ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ರು, ಪ್ರಮುಖವಾಗಿ ಖಾಕಿ ಇಲಾಖೆ ಮಾಡ್ತಾ ಇದ್ದಂಥ ಖಾಕಿ ವ್ಯಕ್ತಿನೇ ಒಂದು ಕಡೆ ಅದರಲ್ಲಿ ಭಾಗಿಯಾಗಿರೋದ್ರಿಂದಾಗಿ ಬಹಳ ಈಸಿ ಆಗೋಗ್ಬಿಡ್ತು ಪ್ರಮುಖವಾಗಿ ಈ ಪ್ರಕರಣ. ಸೊ ಹಿಂಗಾಯ್ತು, ಏನ್ ಕತೆ, ಈ ಅಣ್ಣಪ್ಪ ಸಿಕ್ಕಿದ್ ಹೇಗೆ, ಅದೆಲ್ಲರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡುವಂತ ಕೆಲಸವನ್ನ ಮಾಡ್ತೀನಿ. ಎಸ್, ಈಗ ಬೆಂಗಳೂರಿನಲ್ಲಿ ಏಳು ಕೋಟಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಗಳೂರಿನಲ್ಲಿ ಏಳು ಕೋಟಿ ದರೋಡೆ ಪ್ರಕರಣ ಏನಿದೆ ಅಲ್ಲ, ಈಗ ಆಂಧ್ರದ ಕುಪ್ಪಂನಲ್ಲಿ ನವೀನ್ ಅನ್ನುವಂಥವನ್ನ ಇದೀಗ ಬಂಧಿಸಿದ್ದಾರೆ. ನೋಡಿ, ಆಂಧ್ರದ ಕುರ್ಮಾನಿಯ ಪಲ್ಲೆ ನಿವಾಸಿ ಆಗಿರುವಂತ ನವೀನ್ ಬಂಧನ ಆಗಿರುವಂಥದ್ದು.
ಒಂದ್ ಕಡೆ ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಹೇಳಲಾಗ್ತಾ ಇದೆ. ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಂತ ಈ ನವೀನ್ ಮನೆ ನವೀನ್ ಮನೆಯಲ್ಲಿ ಒಂದ್ ಕಡೆ ದೊಡ್ಡ ಹಣ ಬೆಚ್ಚಿಟ್ಟಿದಂತ ಗ್ಯಾಂಗ್ ಇದು. ಸಂಪೂರ್ಣವಾಗಿ ಅಲ್ಲಿ ಬಚ್ಚಿಡುವಂತ ಕೆಲಸವನ್ನ ಮಾಡ್ತಾರೆ. ಸೊ ಎಲ್ಲಿಟ್ಟಿದ್ದಾರೆ, ಏನ್ ಕತೆ ಅಂತ ಹಣ ಅಂತ ಬಂದಾಗ ಸಹಜವಾಗಿ ಗಮನಿಸ್ತಾ ಹೋದಾಗ ಇಲ್ಲ ಇವ್ರು ಇಲ್ಲಿಟ್ಟಿದ್ದಾರೆ ಅನ್ನುವಂಥದ್ದು ಒಂದ್ ಕಡೆ ಗೊತ್ತಾಗುತ್ತೆ. ಸೊ ಈಗ ಕಾಕಿಗೆ ಸಿಕ್ಕಂತ ಸಂದರ್ಭದಲ್ಲಿ ಪ್ರಮುಖವಾಗಿ ಒಂದಿಷ್ಟು ಮಾಹಿತಿ ಸಿಗುತ್ತೆ, ಎಲ್ಲಿಟ್ಟಿದ್ದಾರೆ ಏನ್ ಕತೆ ಅಂತಂದಾಗ. ದರೋಡೆ ಮಾಡಿದಂತ ಗ್ಯಾಂಗ್ನಲ್ಲಿ ನವೀನ್ ಭಾಗಿಯಾಗಿರುವಂಥದ್ದು. ಆ ಕುಮಾರ ಕುಮಾರಿಯಾಪಲ್ಲಿ ಗ್ರಾಮದಲ್ಲಿ ಇರುವಂತ ನವೀನ್ ಮನೆ, ಆಂಧ್ರದ ಕುಪ್ಪಂ ತಾಲೂಕಿನಲ್ಲಿ ಇರುವಂತ ಈ ತಾಲೂಕಿನಲ್ಲಿ ಇರುವಂತ ಒಂದು ಮನೆಯನ್ನ ಒಂದ್ ಕಡೆ ಗ್ರಾಮಕ್ಕೆ ಹೋಗ್ತಾರೆ. ಗ್ರಾಮಕ್ಕೆ ಹೋದಂತ ಸಂದರ್ಭದಲ್ಲಿ ಮನೆ ಬೇಗ ಒಡೆದು ಮನೆ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಹಣ ಪತ್ತೆ ಆಗ್ಬಿಡುತ್ತೆ. ಬೆಂಗಳೂರಿನಲ್ಲಿ ದರೋಡೆ ಮಾಡಿದಂತ ಹಣ ಒಂದ್ ಕಡೆ ಪತ್ತೆ ಆಗಿರುವಂಥದ್ದು. ಮನೆಯಲ್ಲಿ ಅಡಗಿಸಿ ಇಟ್ಟಂತ ಐದು ಕೋಟಿ ಐವತ್ತಾರು ಲಕ್ಷ ಹಣ ಇದೀಗ ವಶಕ್ಕೆ ಪಡೆದುಕೊಂಡಿದ್ದಾರೆ ಅನ್ನುವಂಥದ್ದು. ಆರೋಪಿಗಳಿಗಾಗಿ ಇನ್ನೊಂದು ಕಡೆ ಶೋಧವನ್ನ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಗೋವಾ ಆಗಿರ್ಬೋದು, ಹೈದರಾಬಾದ್ ಆಗಿರ್ಬೋದು, ಮುಂಬೈ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಎಲ್ಲಾ ಕಡೆಯೂ ಕೂಡ ಸುತ್ತಮುತ್ತ ಆಂಧ್ರ ಪ್ರದೇಶ್, ತಮಿಳುನಾಡು, ಸೊ ಎಲ್ಲಾ ಕಡೆಯೂ ಕೂಡ ಬ ತಂಡ ರಚನೆ ಮಾಡುವ ಮೂಲಕ, ಯಾಕೆಂದ್ರೆ ಬಹಳ ಪ್ರತಿಷ್ಠೆ ಆಗ್ಬಿಟ್ಟಿತ್ತು ಪೊಲೀಸ್ ಅಧಿಕಾರಿಗಳಿಗೆ, ಸಾಕಷ್ಟು ತಲೆನೋವು ಆಗ್ಬಿಟ್ಟಿತ್ತು. ಯಾಕೆಂದ್ರೆ ಹಾಡ ಹಗಲೇ ಒಂದ್ ಕಡೆ ಏಳು ಕೋಟಿ ಹಣ ಲೂಟಿ ಮಾಡ್ಕೊಂಡು ಹೋಗಿದ್ದಾರೆ ಅಂತಂದ್ರೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗ್ಬಿಟ್ಟಿದೆ ಅಂತ ಜನ ಪ್ರಶ್ನೆ ಮಾಡ್ಬಿಡ್ತಾರೆ. ಹೆಂಗಾದ್ರೂ ಮಾಡಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವರನ್ನ ಹೆಡೆಮುರಿ ಕಟ್ಟಬೇಕು, ಅದಕ್ಕೋಸ್ಕರ ಎಲ್ಲಾ ಕಡೆ ನಾಕಾಬಂದಿ ಮಾಡ್ಬಿಡ್ತಾರೆ. ಬೆಂಗಳೂರು ಸುತ್ತಮುತ್ತ ಏನು ಯಾವುದೇ ಕಾರಣಕ್ಕೂ ಗಾಡಿ ಹೋಗ್ಬಾರ್ದು ಅಂತ ಬಹಳಷ್ಟು ನಾಕಾಬಂದಿ ಮಾಡ್ತಾರೆ. ಆ ನಾಕಾಬಂದಿ ಮಾಡಿದಂತ ಸಂದರ್ಭದಲ್ಲಿ ಒಂದಿಷ್ಟು ಮಾಹಿತಿಗಳು ರಿವೀಲ್ ಆಗುತ್ತೆ ಇಲ್ಲಿ. ಸೊ ಯಾರು, ಏನ್ ಕತೆ, ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ರು, ಯಾರ್ಯಾರು ಅಡಗಿದ್ರು ಇದರಲ್ಲಿ, ಅದೆಲ್ಲವೂ ಕೂಡ ಬಟಾ ಬಯಲಾಗುವಂತ ಕೆಲಸ ಆಗುತ್ತೆ. ಈಗ ಮತ್ತೊಂದು ಕಡೆ ನೋಡಿ, ಈ ಈ ಮನೆ ಇದೆಯಲ್ಲ, ಗಮನಿಸ್ತಾ ಇದ್ರ, ಈ ಮನೆಯಲ್ಲೇ ಒಂದು ಕಡೆ ಐದು ಕೋಟಿ ಐವತ್ತಾರು ಲಕ್ಷ ಹಣ ರಿಕವರಿ ಆಗಿರುವಂಥದ್ದು. ಸೊ ಆ ಆರೋಪಿಯನ್ನ ಒಂದ್ ಕಡೆ ಮನೆ ಕೀಲಿ ಹಾಕಿರ್ತಾರೆ. ಮನೆ ಬೀಗ ಬಡ್ದು ಒಂದ್ ಕಡೆ ಮನೆ ಹೋದಂತ ಸಂದರ್ಭದಲ್ಲಿ ಒಳಗಡೆ ಹೋದ್ರೆ ಐದು ಕೋಟಿ ಹಣ ರೀ, ಸರಿ ಸುಮಾರು ಐದು ಕೋಟಿ ಐವತ್ತಾರು ಲಕ್ಷ ಹಣ ಒಂದ್ ಕಡೆ ಅಲ್ಲೇ ಬಿಟ್ಟು ಹಾಕಿರ್ತಾರೆ. ಸೊ ಮನೆ ಕೀಲಿ ಹೊಡಿತಾರೆ, ಹೋಗಿ ನೋಡ್ತಾರೆ, ಅದೆಲ್ಲವೂ ಕೂಡ ಎತ್ತಾಕೊಂಡು ಇದೀಗ ಪೊಲೀಸ್ ಅಧಿಕಾರಿಗಳು ಸಹಜವಾಗಿ ತೆಗೆದುಕೊಂಡು ಬಂದಿದ್ದಾರೆ ಅನ್ನುವಂಥ ಮಾಹಿತಿ. ನೋಡಿ, ಒಂದ್ ಕಡೆ ಹಣ ಎಲ್ಲಿಟ್ಟಿದ್ರು, ಏನ್ ಕತೆ, ಯಾವ ರೀತಿಯಾಗಿ ಜೋಡಿಸಿದ್ರು, ಈ ನವೀನ್ಗೂ ಮತ್ತೆ ಈ ಗ್ಯಾಂಗು ಏನ್ ಸಂಬಂಧ ಅಂತ ಅನ್ನೋದನ್ನ ಈಗ ತನಿಖೆ ನಡೀತಾ ಇದೆ. ಈಗ ತನಿಖೆ ನಡಿಬೇಕಾದಂಥ ಸಂದರ್ಭದಲ್ಲಿ ಯಾರ್ಯಾರು ಏನೇನ್ ಕತೆ, ಯಾರ್ಯಾರು ಭಾಗಿಯಾಗಿದ್ರು, ಯಾವಾಗ ಇನ್ವಾಲ್ವ್ ಆಗಿದ್ರು, ಅದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಪೊಲೀಸ್ ಅಧಿಕಾರಿಗಳು ಕೂಡ ಒಂದಿಷ್ಟು ಕೊಡುವಂತ ಕೆಲಸವನ್ನ ಇವಾಗ ಮಾಡ್ತಾ ಇರುವಂಥದ್ದು. ಈಗ ಮತ್ತೊಂದು ಕಡೆ ಆ, ಈಗ ಮಹಾ ಹಗಲು ದರೋಡೆ ಮಗಾ ಟ್ವಿಸ್ಟ್ ಸಿಕ್ಕಿದೆ. ಈ ಈ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಮಹಾ ಹಗಲು ದರೋಡೆ ಇದು. ಈ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹೋದ್ರೆ ಮೆಗಾ ಟ್ವಿಸ್ಟ್ ರೀ ಒಂದು ರೀತಿಯಾಗಿ. ಬೆಂಗಳೂರಿನಲ್ಲೇ ಇಬ್ಬರು ಕಿಂಗ್ ಪಿನ್ಗಳು ಒಂದ್ ಕಡೆ ಅರೆಸ್ಟ್ ಮಾಡಲಾಗಿದೆ. ಒಬ್ಬ ಪೊಲೀಸ್ ಅಪ್ಪ, ಮತ್ತೊಬ್ಬ ಮಾಜಿ ಸಿ ಎಂ ಎಸ್ ಸಿಬ್ಬಂದಿ. ಏನ್ ಈ ಎ ಟಿ ಎಂ ಗಾಡಿ ಇದೆಯಲ್ಲ, ಈ ಸಿ ಎಂ ಎಸ್ ಸಿಬ್ಬಂದಿ ಒಂದ್ ಕಡೆ ಕೆಲಸ ಮಾಡ್ತಾ ಇದ್ದಂತವನು ಮಾಜಿ ಸೊ ಒಬ್ಬ ಪೊಲೀಸಪ್ಪ, ಮತ್ತೊಬ್ಬ ಮಾಜಿ ಸಿ ಎಂ ಎಸ್ ಸಿಬ್ಬಂದಿ. Robbery ಹಿಂದಿನ ಮಾಸ್ಟರ್ ಮೈಂಡ್ ಇದೇ ಪೊಲೀಸಪ್ಪ. ಹೇಗಿತ್ತು ಪೊಲೀಸಪ್ಪನ ಎರಡು ತಿಂಗಳ ದರೋಡೆ ಆಟ? ಹಾಗಾದ್ರೆ ಎರಡು ತಿಂಗಳಿಂದ ನಿರಂತರವಾಗಿ ಪ್ರಯತ್ನವನ್ನ ಪಡ್ತಾ ಇದ್ರಂತೆ. ಹಿಂಗಿ ರೀತಿಯಾಗಿ ಹೊಡೆದ್ರೆ ಒಂದಿಷ್ಟು ತಿಮಿಂಗ್ಲಾನೇ ಹೊಡೆದು ಬಿಡೋಣ, ಹೊಡೆದ್ರೆ ಡೈನಾಸೋರೇ ಹೊಡೆದು ಬಿಡೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಸೊ ನಿಗೂಢ ಜಾಗದಲ್ಲಿ ಇಟ್ಕೊಂಡು ಒಂದ್ ಕಡೆ ಆಟ ಆಡಿದ್ ಹೇಗೆ? ಹಾಗಾದ್ರೆ ಒಬ್ಬೊಬ್ಬರ ಪಾತ್ರವೂ ಕೂಡ ಭಯಾನಕ ಆಗಿದೆ. ಗ್ಯಾಂಗ್ ಕಟ್ಟಿದ್ ಹೇಗೆ? ದುಡ್ಡಿಗಾಗಿ ಪರದಾಡ್ತಿದ್ದವರೇ Robbery ತಂಡ ಸೇರಿದ್ರ ಅನ್ನುವಂಥದ್ದು. ಯಾರಿಗೆ ಅವಶ್ಯಕತೆ ಇತ್ತು ದುಡ್ಡು? ಸಾಕಷ್ಟು ಸಾಲ ಸೂಲ ಮಾಡ್ಕೊಂಡಿರ್ತಾರೆ, ಏನೇನೋ ಬೇರೆ ಕೆಲಸ ಮಾಡೋಕ್ ಹೋಗಿ ಸಾಲ ಸೂಲ ಮಾಡ್ಕೊಂಡಿರ್ತಾರೆ. ಅಂಥವರೇ ಏನಾದ್ರೂ ಇದರಲ್ಲಿ ಭಾಗಿಯಾದ್ರ ಹಾಗಾದ್ರೆ ಚೆನ್ನೈಗೆ ಎಸ್ಕೇಪ್ ಆಗಿದ್ಯಾಕೆ ಮತ್ತೊಂದು ಟೀಮ್? ಹಾಗಾದ್ರೆ ಚೆನ್ನೈಗೆ ಯಾರು ಹೋದ್ರು? ಚೆನ್ನೈ ಮೂಲದಲ್ಲಿ ಯಾರಾದ್ರೂ ಪರಿಚಯ ಇದ್ದಾರಾ ಅವರಿಗೆ? ಚೆನ್ನೈದಲ್ಲಿ ಏನ್ ಕತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಪೊಲೀಸ್ ಅಧಿಕಾರಿಗಳು ಕೆದಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಎರಡು ತಿಂಗಳ ಈ ದರೋಡೆ ಆಟ ಇದೆಯಲ್ಲ, ಸರಿ ಸುಮಾರು ಒಂದಲ್ಲ ಎರಡಲ್ಲ ಎರಡು ತಿಂಗಳ ಕಾಲ ಅವನು ಪ್ಲಾನ್ ಹಾಕಿದ್ದಾರೆ. ಈ ಪ್ಲಾನ್ ಹಾಕಿದಾಗ ಈ ಸಿ ಎಂ ಎಸ್ ಗಾಡಿ ಯಾವಾಗ ಬರುತ್ತೆ, ಏನ್ ಕತೆ ಅನ್ನೋದನ್ನ ಸಂಪೂರ್ಣವಾಗಿ ಈ ಏನ್ ಅಣ್ಣಪ್ಪ ಇದಾನಲ್ಲ, ಈ ಅಣ್ಣಪ್ಪ ಒಂದ್ ಕಡೆ ಪ್ರಮುಖವಾಗಿ ಮಾಜಿ ಸಿ ಎಂ ಎಸ್ ಅಧಿಕಾರಿ ಜವೀರ್ ಏನಿದಾರಲ್ಲ, ಇವರೆಲ್ಲರೂ ಕೂಡ ಒಂದು ರೀತಿಯಾಗಿ ಪ್ಲಾನ್ ಅನ್ನ ರೂಪಿಸ್ತಾರೆ. ಸೊ ಪ್ರಮುಖವಾಗಿ ಮೇನ್ ಸೂತ್ರಧಾರ, main master mind, main kingpin ಯಾರು ಅಂತಂದ್ರೆ ಇದೇ ಅಣ್ಣಪ್ಪ. ಪೊಲೀಸ್ ಕೆಲಸ ಮಾಡ್ಕೊಂಡು ಆರಾಮಾಗಿ ಜೀವನ ಮಾಡ್ತಿದ್ದವನು ಅದು ಯಾವ ಆಸೆ ಬಿತ್ತೋ ಗೊತ್ತಿಲ್ಲ, ಅದೇನು ಹಣದ ಮೇಲೆ ಮೋಹ ಗೊತ್ತಿಲ್ಲೋ, ಅಥವಾ ಹೆಂಗಾದ್ರೂ ಮಾಡಿ ದುಡ್ಡು ಮಾಡಬೇಕು, ಈ ಅಡ್ಡದಾರಿ ಹಿಡಿದಾದ್ರೂ ದುಡ್ಡು ಮಾಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಮೈಂಡ್ ಸೆಟ್ನಲ್ಲಿ ಇದ್ದೋ ಗೊತ್ತಿಲ್ಲ. ಹೆಂಗಾದ್ರೂ ಮಾಡಿ ಒಟ್ಟು ದುಡ್ಡು ಮಾಡಬೇಕು, ರಾಯಲ್ ಲೈಫು ಒಂದ್ ಕಡೆ ಜಿಂಗಾಲಾಲ ಲೈಫನ್ನು ನಾನು ಲೀಡ್ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದ. ಆದರೆ ಇದೀಗ ಕಂಬಿ ಎಣಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಸೊ ಯಾಕೆ ಅಂತಂದ್ರೆ ನೋಡಿ, ದುಡ್ಡಿಗಾಗಿ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದ್ರಿ. Robbery ಒಂದ್ ಕಡೆ ತಂಡ ಸೇರಿದವ್ರು ಯಾರು ಹಾಗಾದ್ರೆ? ಇವ್ರು ಯಾಕೆ ಎಲ್ಲರೂ ಕೂಡ ಇವನ ಜೊತೆ ಕೈ ಜೋಡಿಸಿದ್ರು? ಅಥವಾ ಇವ್ರಿಗೇನಾದ್ರೂ ಹಣದ ಆಮಿಷ ಯಾವ ರೀತಿಯಾಗಿ ಕೊಟ್ಟಿದ್ದ? ಸೊ ಇವ್ರಿಗೇನಾದ್ರೂ ಒಂದಿಷ್ಟು ಸಮಸ್ಯೆಗಳಿತ್ತ? ಯಾಕಂದ್ರೆ ಒಂದಿಷ್ಟು ಹಣವನ್ನ ಕೊಡ್ತೀನಿ ಅನ್ನುವಂಥ ಲೆಕ್ಕಾಚಾರದಲ್ಲಿ, ಅಥವಾ ಏನಾದ್ರೂ ಸಾಲ ಸೂಲ ಮಾಡ್ಕೊಂಡಿದ್ರ, ಅಥವಾ ಈ ದುಡ್ಡಿಗಾಗಿ ಏನಾದ್ರೂ ಪರದಾಡ್ತಾ ಇದ್ರ? ಒಂದ್ ಕಡೆ ಈ ಕೆಲವೊಂದಿಷ್ಟು ಜನ ಏನ್ ಯೋಚನೆ ಮಾಡ್ತಾರೆ ಅಂತಂದ್ರೆ, ಪ್ರಮುಖವಾಗಿ ಏನಾದ್ರೂ ಒಂದಿಷ್ಟು ಸಾಲ ಸೂಲ ಆದಂತ ಸಂದರ್ಭದಲ್ಲಿ, ಏನಾದ್ರೂ ಒಂದಿಷ್ಟು ಸಮಸ್ಯೆಗಳಾದಾಗ, ಒಂದಿಷ್ಟು ದುಡ್ಡಿನ ಸಮಸ್ಯೆ ಆದಾಗ ನೇರವಾಗಿ ಅವರಿಗೆ ಕಣ್ಣಿಗೆ ಕುಕ್ಕೋದೆ ಒಂದು ರೀತಿಯಾಗಿ ಎ ಟಿ ಎಮ್ ಇಲ್ಲ ಅಂತಂದ್ರೆ ಬ್ಯಾಂಕು. ಈ ಬ್ಯಾಂಕಲ್ಲಿ ಹೆಂಗಾದ್ರೂ ಹಣ ಇಟ್ಟಿರ್ತಾರೆ, ಒಂದಿಷ್ಟು ದುಡ್ಡು ಇಟ್ಟಿರ್ತಾರೆ, ಪ್ರಮುಖವಾಗಿ ಒಂದಿಷ್ಟು ಬಂಗಾರ ಇಟ್ಟಿರ್ತಾರೆ, ಅದೆಲ್ಲವೂ ಕೂಡ ಕದ್ದು ಬಿಟ್ಟು ಒಂದಿಷ್ಟು ದೇಶಾಂತರ ಹೋಗ್ಬಿಡೋಣ ಅಂತ ಅನ್ಕೋತಾರೆ. ಆದ್ರೆ ಅವರಿಗೆಲ್ಲ ಗೊತ್ತಿದೆ, ದೇಶಾಂತರ ಅಲ್ಲ, ರಾಜ್ಯನೇ ಬಿಟ್ಟು ಹೋಗೋದಕ್ಕೆ ಪೊಲೀಸ್ ಅಧಿಕಾರಿಗಳು ಬಿಡೋದಿಲ್ಲ. ಅದು ಕೂಡ ಅವರಿಗೆ ಗೊತ್ತಿಲ್ಲ ಅಷ್ಟರ ಮಟ್ಟಿಗೆ. ಪ್ರಮುಖವಾಗಿ ನೋಡಿ, ಈಗ ಈ ಚೆನ್ನೈಗೂ ಕೂಡ ಈ ಒಂದು ಕಡೆ ಟೀಮ್ ಹೋಗಿದೆಯಲ್ಲ, ಯಾಕೆ ಹೋಯ್ತ್ರಿ ಹಾಗಾದ್ರೆ? ಯಾಕೆ ಚೆನ್ನೈಗೆ ಹೋಯ್ತು ಹಾಗಾದ್ರೆ? ಚೆನ್ನೈನಲ್ಲಿ ಯಾರಾದರೂ ಪರಿಚಯ ಇದ್ದಾರಾ? ಅಥವಾ ನೀವು ಚೆನ್ನೈಗೆ ಬಂದ್ಬಿಟ್ರೆ ನಿಮ್ಗೆ ನಾವು ಸೇಫ್ ಮಾಡ್ಕೋತೀವಿ, ಯಾವುದೇ ರೀತಿಯಾದಂಥ ಸಮಸ್ಯೆಗಳಾಗೋದಿಲ್ಲ, ಯಾರು ಏನೇ ಬಂದರೂ ಕೂಡ ನಾವು ನೋಡ್ಕೊಳ್ತೀವಿ ಅಂತ ಯಾರಾದರೂ ಧೈರ್ಯ ತುಂಬಿದ್ರ? ಈ ಅಣ್ಣಪ್ಪನಿಗೆ ಏನಾದರೂ ಚೆನ್ನೈ ಒಂದು ಕಡೆ ಲಿಂಕ್ ಇದೆಯಾ? ಇದೆಲ್ಲವೂ ಕೂಡ ಒಂದಿಷ್ಟು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಈಗ ಮತ್ತೊಂದು ಕಡೆ ಕಾನ್ಸ್ಟೇಬಲ್ ಅಣ್ಣಪ್ಪನ ಮೇಲೆ ಡೌಟ್ ಬಂದಿದ್ದು ಹೇಗೆ ಅಂತ ನಾವು ಒಂದು ಕಡೆ ಗಮನಿಸ್ತಾ ಹೋದ್ರೆ,